ಪಾಠಮಾದಿಗೌಡ ಶ್ರೀಮದ್ಗಂಭೀರವಾಸ್ಯ ಪ್ರತಸುನಗರಾಧಾರಿತಾರಾತಿದೂರ ಪ್ರಧ್ವಸ್ತಧ್ವಾಂತಶಾಂತ ಪ್ರವೃತ್ತ ಮನಸಾ ಭಾವಿತಾ ಭೂರಿಭಾಗೈಃ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯಂ ದೇವೇಶು ತುಸ್ತೆ ಸಮಂ ಪಶ್ಯಾಮಿ ತ್ವಮವಸ್ತು ದೂರತರತೋಪಾಸ್ತ್ವಂ ನ ಸೋಜೋಟ್ಟಮಃ ಯದ್ರೋಷೋತ್ಕರದಕ್ಷನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ಖದ್ಯೋತೋಪಮವಿಸ್ಫುಲಿಂಗಪ್ಸಿತಾ ಬ್ರಹ್ಮೇಶ ಶುಕ್ರೋತ್ಕರಾಃ. ಓಂ ಶ್ರೀಮದ್ವಿಷ್ಣುಂಘ್ರನಿಷ್ಠಾತಿಗುಣಗುರುತಮ ಶ್ರೀಮದಾನಂದತೀರ್ಥತ್ರೈಲೋಕ್ಯಾಚಾರ್ಯಪಾದೋ ಜ್ವಾಲಜಾಲಜಲಸತ್ ಪಾಂಸೋಸ್ಮಾನ್ ಪುನಂತು ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತಶ್ರೀ ಧವಳಿತಕಕುಭಾ ಪ್ರೇಮಭಾರಂ ಬಭಾರ ಉತ್ಕಂಠ ಕುಂಠಕೋಲಾಹಲಜವವಿಜಿತಾ ಚಸ್ರಸೇವಾನುವೃದ್ಧ ಪ್ರಾಜ್ಞಾತ್ಮಜ್ಞಾನಧೂತಾಂಧತಮತಸುಮನೋ ಮೌಳಿರತ್ನಾವಲೀನಾಂ ಭಕ್ತ್ಯುದ್ರೇಕಾವಗಾಢ ಪ್ರಕಟನ ಸಧಟಾತ್ಕಾರ ಸಂಘೃಷ್ಯಮಾಣ ಪ್ರಾಂತಃ ಪ್ರಾಗ್ರ್ಯಾಂಘ್ರಿಪೀಠೋತ್ಥಿತ ಕನಕರಜ ಪಿಂಜರಾ ರಂಜಿತಾಶಾಃ. ಜನ್ಮಾಧ್ಯೋವ್ಯಾಧ್ಯುಪಾಧಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ ಗುಣಾನಾಂ ಅಗ್ರ್ಯಾಣಾಮರ್ಪಕಾಣಾಂ ಚಿರಮುದಿತಾನಂದ ಸಂದೋಹದಾನಾಂ ಏತೇಷಾಮೇಷ ದೋಷ ಪ್ರಮಿಶ್ರಮನಸಾಂ ದ್ವೇಷಿಣಾಂ ದೂಷಕಾಣಾಂ ದೈತ್ಯಾನಾಮಾರ್ತಿಮಂಧೆ ತಮಸಿ ವಿಧದಧಾಂ ಸಂಸ್ತವೇ ನಾಸ್ಮಿ ಶಕ್ತಃ. ಅವನ ಪಾದಧೂಳಿಯನ್ನು ವರ್ಣಿಸುವುದಕ್ಕೆ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ ಅನ್ನುವ ಮಾತು ನಿನ್ನೆ ಬಂದಿತ್ತು. ಅಂದರೆ ಹುಟ್ಟುವುದು, ಕೊನೆಯ ತನಕ ಬದುಕಿ ಸಾಯುವುದು, ಮೈ ಮನಸ್ಸಿನ ರೋಗಗಳು, ಅದಕ್ಕೆ ಕಾರಣವಾದ ಈ ಶರೀರ, ಆ ಶರೀರದ ಮತ್ತೆ ಮತ್ತೆ ನಾಶ, ಇವೆಲ್ಲ ದೋಷಗಳು ಕೂಡ ಪೂರ್ಣವಾಗಿ ಕೊನೆಗೊಳ್ಳುವಂತೆ ಮಾಡುವುದಕ್ಕೆ ಆ ಧೂಳಿನ ಕಣಗಳಿಗೆ ಸಾಮರ್ಥ್ಯ ಇದೆ. ಧೂಳಿನ ಕಣವೇ ನಮ್ಮ ಬದುಕಿನ ಎಲ್ಲ ಬವಣೆಗಳನ್ನು ದೂರೀಕರಿಸುತ್ತೆ. ಭಗವಂತನ ವಿಶೇಷ ಪ್ರೀತಿಯನ್ನು ಹುಟ್ಟಿಸುವಂತಹ ಧೂಳಿನ ಕಣಗಳು, ಬಹಳ ಗುಣವಂತಿಕೆಯನ್ನು ಹೊಂದಿರುವ ಕರುಣಾಪೂರ್ಣವಾದ ಧೂಳಿನ ಕಣಗಳು ಎಂದೂ ಕೂಡ ಸಂತೋಷ, ತಿಳುವಳಿಕೆ ಅನ್ನುವುದು ಕುಂದಾಗದಂತೆ ನಮಗೆ ಆನಂದದ ಸುಗ್ಗಿಯನ್ನೇ ಹಬ್ಬಿಸುವಂಥವುಗಳು. ಯಾರಾದರೂ ನಮ್ಮನ್ನ ದಾರಿ ತಪ್ಪಿಸಿ ಕಿಡಿಗೇಡಿತನದಿಂದ ದಾರಿ ತಪ್ಪಿಸಿದ್ರೆ ಮರಳಿ ಕರೆತರುವವನು. ಆದ್ರೆ ಯಾರು ಕೇಡಿಗರೇ ಇದ್ದಾರೋ ಅಂಥ ಹಗೆ ತೊಟ್ಟ ಮಂದಿಗೆ ಕತ್ತಲೆ ಕವಿದ ಮತ್ತೆ ಮೇಲೇಳಲಾರದ ಕೋಣೆಗಳಿಗೆ ಅವರನ್ನು ತಳ್ಳುವಂತಹ ಧೂಳಿನ ಕಣಗಳು. ಎಷ್ಟು ಹೇಳಿ ಈ ಧೂಳಿನ ಕಣಗಳ ಮಹಿಮೆಯನ್ನ ಹೇಳಲಾರೆ, ಹೇಳುವುದಕ್ಕೆ ನನಗೆ ಸಾಮರ್ಥ್ಯವೂ ಸಾಕಾಗದು ಅಂತ ಹೇಳ್ತಾ ಇದ್ದಾರೆ. ಅಸ್ಯಾವಿಷ್ಕರ್ತು ಕಾಮಂ ಕಲಿಮಲ ಕಲುಷೇಸ್ಮಿನ್ ಜನೇ ಜ್ಞಾನ ಮಾರ್ಗಂ ವಂದ್ಯಂ ಚಂದ್ರೇಂದ್ರ ರುದ್ರದ್ಯುಮಣಿ ಫಣಿಮಯೋ ನಾಯಕಾದ್ಯೇರಿಹಾದ್ಯ ಮಧ್ವಾಖ್ಯಂ ಮಂತ್ರಸಿದ್ಧಂ ಕಿಮುತ ಕೃತವತೋ ಮಾರುತಸ್ಯಾವತಾರಂ ಪಾತಾರಂ ಪಾರಮೇಷ್ಠ್ಯಂ ಪದಮಪ ವಿಪದ ಪ್ರಾಪ್ತುರಾಪನ್ನ ಪುಂಸಾಂ. ಮಧ್ವ ಅಂತ ವೇದ ಮಂತ್ರಗಳಲ್ಲಿ ಈ ಪೂರ್ಣ ಪ್ರಜ್ಞಾಚಾರ್ಯರಿಗೆ ಹೆಸರಿದೆ. ಅವ್ರು ಯಾರು ಅಂದ್ರೆ ಮುಂದೆ ಪಾರಮೇಷ್ಠ್ಯಂ ಪದಂ ಪಾತಾರಂ, ಪಾರಮೇಷ್ಠ್ಯ ಪದವನ್ನು ಏರ್ಲಿಕ್ಕಿರುವಂಥವ್ರು ಅವರು. ಮಾರುತಸ್ಯಾವತಾರಂ, ಮರುತನ ಅವತಾರವೆನಿಸಿದಂತಹ ಪ್ರಾಣದೇವ. ವೇದಗಳಲ್ಲಿ ಮಧ್ವ ಅಂತವರನ್ನ ಅತ್ಯಂತ ಪ್ರೀತಿಯಿಂದ ಪೆನ್ನೇಮಾಗಿ ಕರೆದಿದೆ. ಯಾಕೆ ಬಂತು? ಕಲಿಮಲ ಕಲುಷೇಸ್ಮಿಂಜನೆ ಜ್ಞಾನ ಮಾರ್ಗಂ ಆವಿಷ್ಕರ್ತು ಕಾಮಂ. ಕಲಿಕಾಲದ ಕೆಟ್ಟ ಹೊಲಬನ್ನ ಕಿತ್ತು ತೆಗೆಯುವುದಕ್ಕಾಗಿ, ಅದಕ್ಕಾಗಿ ಹೊಲಬನ್ನ ತೆಗೆಯುವ ಅರಿವೆಂಬ ಸೋಪನ್ನ ಹಚ್ಚಿ ದಾರಿ ತೋರುವ ಬಯಕೆಗಾಗಿ ಅವತರಿಸಿದಂತಹ ವ್ಯಕ್ತಿತ್ವ ನಮ್ಮ ಗುರುಗಳದ್ದು. ಯಾಕೆಂದ್ರೆ ಮೈಗೆ ಅಂಟಿದ ಹೊಲವನ್ನ ತೆಗೆಲಿಕ್ಕೆ ಬೇಕಾದಷ್ಟು ದಾರಿಗಳಿವೆ, ಆದರೆ ಒಳಗೆ ಅಂಟಿದಂತಹ ಕೊಳೆಯನ್ನ ಕತ್ತರಿಸುವ, ಎತ್ತರಕ್ಕೆ ಏರ್ಲಿಕ್ಕೆ ಅಡ್ಡಗಾಲಾಗಿ ನಿಂತಿರುವಂತಹ ಈ ಕತ್ತಲೆಯನ್ನ ದೂರೀಕರಿಸುವುದಕ್ಕೆ, ಕಿತ್ತು ಹಾಕುವುದಕ್ಕೆ, ನಾಶಗೊಳಿಸುವುದಕ್ಕೆ ಅರಿವೊಂದೇ ಶಸ್ತ್ರ. ಆ ಅರಿವಿನ ಶಸ್ತ್ರವನ್ನ ನಮ್ಮ ಕೈಗೆ ಕೊಟ್ಟು ಶತ್ರುಗಳನ್ನ ಗೆದ್ದು ಸರಿಯಾದ ದಾರಿಯಲ್ಲಿ ಹೋಗ್ಲಿಕ್ಕೆ ಬೇಕಾದ ಶಕ್ತಿಯನ್ನ ತುಂಬುವ ಅವತಾರ ಈ ಮಧ್ವಾವತಾರ. ಅಷ್ಟೇ ಅಲ್ಲ, ಚಂದ್ರ, ಇಂದ್ರ, ರುದ್ರ, ದ್ಯುಮಣಿ ಅಂದ್ರೆ ಸೂರ್ಯ, ಫಣಿ ಅಂದ್ರೆ ಶೇಷ ಮೊದಲಾದ ನೂರಾರು ವಯ ಅಂತಂದ್ರೆ ಗರುಡ, ಗರುಡ ಮೊದಲಾದ ಪ್ರಮುಖರಿಂದ, ದೇವತಾ ಪ್ರಮುಖರಿಂದ ನಿರಂತರವಾಗಿ ಪ್ರೀತಿಗೆ ಪಾತ್ರವಾದ ತಲೆಮಣಿದ ರೂಪ, ತಲೆ ಅವರಿಂದೆಲ್ಲ ತಲೆ ಮಣಿಯುವಂತೆ ಮಾಡಿಕೊಂಡ, ಅವರ ತಲೆಯನ್ನ ಮಣಿಸುವಂತಹ ರೂಪ ಮಧ್ವಾವತಾರ. ಅಷ್ಟೇ ಅಲ್ಲ, ಇಂಥ ಅವತಾರವನ್ನು ತಾಳಿ ಬಂದ ಮುಖ್ಯ ಪ್ರಾಣನ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಕಿಮುತ, ಮುಗಿಯತ್ತ, ಅಸಾಧ್ಯ. ಅವನ ಬಗೆಗಿನ ಸಂಗತಿಗಳನ್ನು ಇಹ ಮೊದಲಾದ ನಾಯಕರೇ ಅವನನ್ನ ಸ್ತುತಿ ಮಾಡಿ ಪೂರ್ತಿ ಹೇಳಲಾರದೆ ಸೋಲ್ತಾರೆ. ನಾವು ಅವನನ್ನ ಹೇಳಿ ಮುಗಿಸುವುದಿದೆಯಾ? ಅಸಾಧ್ಯ ಅಂತ ಸಮಾಧಾನ ಮಾಡಿ ಹೇಳ್ತಾ ಇದ್ದಾರೆ. ಕಿಮುತ, ಯಾಕೆಂದ್ರೆ ಅವರು ಮಂತ್ರ ಸಿದ್ಧರು, ಮಂತ್ರದಿಂದ ಸಿದ್ಧರು, ಮಂತ್ರವನ್ನೇ ಸಿದ್ಧಿ ಮಾಡಿಕೊಂಡವರು ಅಂತ ಒಂದರ್ಥ, ಮಂತ್ರದಲ್ಲಿ ಪ್ರಸಿದ್ಧರು ಅಂತನೂ ಅರ್ಥ. ನಾವೇನು ಹೇಳಬೇಕು? ವೇದವೇ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಟ್ರೈ ಮಾಡಿ ತನ್ನ ಅಸ್ತಿತ್ವವನ್ನು ಹೆಚ್ಚಿಸಿಕೊಂಡಿದೆ ಅಂತಾದಾಗ ನಾವು ಅವರ ಬಗ್ಗೆ ಹೇಳಿ ಎಷ್ಟು ಅಂತ ಬಾಯಿ ನೋಯಿಸಿಕೊಳ್ಳುವುದು ಆಗುದಿಲ್ಲ. ನೊಂದ್ರು ತೊಂದರೆ ಇಲ್ಲ, ಹೇಳಿ ಮುಗಿಯತ್ತ ಅಂದ್ರೆ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ವಿಶಿಷ್ಟವಾದ ಅವತಾರ ಈ ಪ್ರಾಣದೇವರದ್ದು. ಮಧ್ವರ ರೂಪದಿಂದ ನಮಗೆ ಗುರುಗಳಾಗಿ ಸಿಕ್ಕಿದ್ದು ಬದುಕಿನುದ್ದಕ್ಕೂ ಮರೆಯಬಾರದ ಒಂದು ದೊಡ್ಡ ಸೊತ್ತು. ಆಗಲೇ ನಿಜವಾಗಿ ಈ ನಮ್ಮ ಪ್ರಯಾಣಕ್ಕೆ ಒಂದು ಸುಂದರವಾದ ರೂಪ ಬರುತ್ತೆ, ಒಂದು ಸರಿಯಾದ ಕಲ್ಪನೆ ಬರುತ್ತೆ. ಇಲ್ಲಾಂದ್ರೆ ಎಲ್ಲೆಲ್ಲೋ ಹೋಗ್ಬಿಡುತ್ತೆ ಮನಸ್ಸು. ಅವರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಬೇಕಾದದ್ದು ನಮ್ಮ ಕರ್ತವ್ಯ. ಆಪತ್ತುಗಳನ್ನು ಕಳೆಯುವ, ಮೋಕ್ಷದ ದಾರಿಗಾಗಿ ಸಜ್ಜನರಿಗೆ, ಅಂದ್ರೆ ಭಯದಿಂದ ಕೂಡಿ ಒದ್ದಾಡ್ತಾ ಇರುವವರಿಗೆ ಭಯವನ್ನು ದೂರೀಕರಿಸುವಂತಹ ಅವತಾರ ಈ ಮಧ್ವರ ಅವತಾರ. ಈ ಅವತಾರ ತಾಳಿ ಬಂದ ಮೇಲೆ ಅವರು ಪಾತಾರ, ಪಾತಾರ ಅಂದ್ರೆ ರಕ್ಷಿಸುವವರು.
ಅಥವಾ ಆ ಮುಂದೆ ಪಾರಮೇಷ್ಠ ಪದವನ್ನ ಏರಿ ಆ ಮೂಲಕ ಜಗತ್ತನ್ನ ಕಾಪಿಡುವವರು. ಅಂತಹ ಅವರ ಗುಣಗಳ ಮೊತ್ತವನ್ನ ಒಂದು ತುತ್ತಲ್ಲಿ ಹೇಗೆ ಕೊಟ್ಟು ಪೂರೈಸುವುದು ಅಂತ ತ್ರಿವಿಕ್ರಮ ಪಂಡಿತರು ಭಗವಂತನ ಭಕ್ತರಾಗಿ ಆಚಾರ್ಯರು ನಮಗೆ ನೀಡುವ ಮಹಾ ಉಪಕಾರವನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಆಣತಿಗೋಸ್ಕರ ಅವರು ಭೂಮಿಗೆ ಇಳಿದು ಬಂದ್ರು, ಅವ್ರಿಗೇನು ಇಲ್ಲಿ ಬಂದಾಗ್ಬೇಕಾದಿರ್ಲಿಲ್ಲ. ಆದ್ರೂ ನಮ್ಮ ಮೇಲಿನ ಕರುಣೆಯಿಂದ ದೇವರ ಆದೇಶವನ್ನ ಹೊತ್ತು ಬಂದಿದ್ದಾರೆ ಅನ್ನುವ ಕಾರಣಕ್ಕಾಗಿ ಆ ತರ ಅವರ ಗುಣಗಳ ಕೊಂಡಾಟವನ್ನ ಎಷ್ಟು ಮಾಡಿದ್ರೂ ಕೂಡ ಅದು ಮುಗಿಯುವುದೇ ಅಲ್ಲ. ಮತ್ತೆ ಉದ್ಯದ್ವಿದ್ಯುತ್ ಪ್ರಚಂಡಾಂ ನಿಜರುಚಿ ನಿಕರೌ ವ್ಯಾಪ್ತ ಲೋಕಾವಕಾಶೋ ಬಿಭ್ರದ್ಭೀಮೋ ಭುಜೆ ಯೋಭ್ಯುದಿತ ದಿನಕರ ಭಂಗದಾಟ್ಯ ಪ್ರಕಾಂಡೆ ವೀರ್ಯೋದ್ಧಾರ್ಯಾಂ ಗದಾಗ್ರ್ಯಾಂ ಅಯಮಿಹ ಸುಮತಿಂ ವಾಯುದೇವೋ ವಿದಧ್ಯಾತ್ ಅಧ್ಯಾತ್ಮ ಜ್ಞಾನನೇತ ಯತಿವರ ಮಹಿತೋ ಭೂಮಿ ಭೂಷಾಮಣಿರ್ಮೇ. ಭಗವಂತನ ಭಕ್ತರಾಗಿ ಅವರನ್ನು ವರ್ಣಿಸಿ ಮುಗಿಸುವುದು ಸಾಧ್ಯ ಇಲ್ಲ ಅನ್ನೋದು ಹಿಂದೆ ಬಂತು. ಇನ್ನು ಅವರ ತೋಳು ಎಂಥದ್ದು ಅಂತಂದ್ರೆ ಅದು ಪೂರ್ವದಲ್ಲಿಯೂ ತುಂಬಾ ಕೆಲಸ ಮಾಡಿದ ತೋಳು. ಒಬ್ಬರೇ ಆದ್ರಿಂದಾಗಿ ಈ ತೋಳಿನಲ್ಲೂ ಅದೇ ತೋಳು ಬಲ ಇದೆ ಅನ್ನೋದು ಸತ್ಯ. ಅದಕ್ಕೋಸ್ಕರ ಹಿಂದಿನ ಕಥೆಗಳನ್ನು ಕೂಡ ನೆನೆದು ಹೇಳ್ತಾ ಇದ್ದಾರೆ. ನಿಜ ರುಚಿ ನಿಖರ ವ್ಯಾಪ್ತ ಲೋಕಾವಕಾಶ. ಆಚಾರ್ಯರು ಎಂಥವರು ಅಂತಂದ್ರೆ, ಅಥವಾ ಈಗ ಆಚಾರ್ಯರ ಪೂರ್ವದಲ್ಲಿ ಭೀಮಸೇನನಾಗಿದ್ದಾಗ ಅನೇಕ ಅಂದ್ರೆ ವನವಾಸದ ಕಾಲದಲ್ಲಿ ಸುಮಾರು 88,000 ಯತಿಗಳಿಗೆ, ಸ್ನಾತಕರಿಗೆ, ಇನ್ನೂ ಅನೇಕರಿಗೆ ಪಾಠ ಮಾಡ್ತಾ ಇದ್ರು ಅಂತ ಅವಧೂತರಾಗಿದ್ದವರೆಲ್ಲರೂ ಕೂಡ ಅವ್ರ ಜೊತೆಗಿದ್ದದ್ರಿಂದ ಅವರಿಗೆಲ್ಲ ಪಾಠ ಆಗ್ತಾ ಇತ್ತು ಅಂತ ಗೊತ್ತಾಗುತ್ತೆ. ಅಂತಹ ತನ್ನ ಅರಿವಿನ ಕಾಂತಿಯ ರಾಶಿಯಿಂದ ಸಜ್ಜನರ ಒಡಲನ್ನ ಬೆಳಗಿಸಿದ್ದು ಈ ಭೀಮಸೇನ. ಅವನ ತೋಳು ಅಷ್ಟು ಜನರಿಗೆ ಶತ್ರುಗಳಿಂದ ಅಪಾಯ ಆದಾಗ ರಕ್ಷಣೆಗೋಸ್ಕರ ನಾನಿದ್ದೇನೆ ಎನ್ನುವ ಭರವಸೆ ಸಿಕ್ಕಿತ್ತು. ಆದ್ರಿಂದ ನೆಮ್ಮದಿಯಾಗಿ ಓದ್ತಾ ಇದ್ರು.
ಇಲ್ಲಾಂದ್ರೆ ಕಾಡಿಗೆ ಬಂದಾಗ ರಾಕ್ಷಸರ ಉಪಟಳ ಜಾಸ್ತಿ ಆಯ್ತು ಅಂದ್ರೆ ಇವ್ರ ಜೊತೆಗೆ ಬಂದ್ರೆ ಬರೀ ರಾಕ್ಷಸರದ್ದೇ ಉಪಟಳ, ನಾವೇ ಪ್ರತ್ಯೇಕ ಹೋಗೋಣ ಅಂತನೋ ಅಥವಾ ಹೋಗುದೇ ಬೇಡ ಅಂತನೋ ವಾಪಸ್ ಹೋಗ್ಬೇಕಿತ್ತು. ಕಾಡಲ್ಲಿ ಅಷ್ಟು ಜನ ಇದ್ದಾರೆ ಅಂದ್ರೆ ಅಷ್ಟೂ ಜನಕ್ಕೆ ಇದ್ದದ್ದು ಭೀಮಸೇನನ ಮೇಲಿನ ತೋಳಿನ ನಂಬಿಕೆ. ಭೀಮಸೇನ ನಮ್ಮನ್ನೆಲ್ಲರನ್ನು ಕಾಪಾಡ್ತಾನೆ, ಅದರಿಂದಾಗಿ ಅವನ ಜೊತೆಗಿದ್ದು ನಾವು ಶಾಸ್ತ್ರಜ್ಞಾನವೂ ಆಯ್ತು, ಶಸ್ತ್ರದ ರಕ್ಷಣೆಯೂ ಆಯ್ತು ಅಂತ ಜೊತೆಗಿದ್ರು. ಇದಕ್ಕೆ ಕಾರಣ ಅವರ ಒಡಲನ್ನ ಬೆಳಗ್ಲಿಕ್ಕೆ ನಿಜವಾದ ಕಾರಣ ಹೊರಗಿನಿಂದ ಪಾಠ ಆದ್ರೆ ಒಳಗಿನಿಂದ ಭೀಮ ನಮಗೆ ರಕ್ಷಕನಾಗಿದ್ದಾನೆ ಅನ್ನೋ ಭರವಸೆ. ಈಗ ತಾನೇ ಮೂಡಣದ ಬೆಟ್ಟವನ್ನೇರಿ ಬಂದ ನೇಸರನ ಹಾಗೆ ಥಳಥಳಿಸುವ ಆ ತೋಳಿಗೆ ಕಟ್ಟಿದ ಬಂಗಾರದ ಆ ವಂಕಿ ಅದು ವಿಶೇಷವಾಗಿ ತೋಳನ್ನು ಶೋಭಿಸ್ತಾ ಇದೆ, ತೋಳಲ್ಲಿದ್ದು ತಾನೂ ಕೂಡ ಶೋಭೆಗೊಳ್ತಾ ಇದೆ. ಅಂತಹ ತೋಳ್ಬಂದಿಯಿಂದ ಭೀಮಸೇನ ಎಲ್ಲರಿಗೂ ಧೈರ್ಯವನ್ನ ತುಂಬುವಂತವನಾಗಿದ್ದಾನೆ. ಅಭ್ಯುದದ ದಿನಕರಾಭಂಗದಾಢ್ಯ ಪ್ರಕಾಂಡೇ ಭುಜೇ, ಈಗ ತಾನೇ ಉದಿಸಿದ ಸೂರ್ಯನ ಅಂಗದ ಅಂದ್ರೆ ತೋಳ್ಬಂದಿ, ಅಂಗದದಿಂದ ಚೆನ್ನಾಗಿ ಶೋಭಿಸುತ್ತಿರುವ ಪ್ರಕಾಂಡವಾದ ಭುಜೆ, ಎರಡು ತೋಳುಗಳು, ಅವು ಉದ್ಯದ್ವಿದ್ಯುತ್ ಪ್ರಚಂಡ, ಮಿಂಚಿನಂತೆ ತೀಕ್ಷ್ಣವಾದ ಕಾಂತಿಯನ್ನು ಹೊಂದಿರುವಂಥದ್ದು. ಅಷ್ಟೇ ಅಲ್ಲ, ಅವರ ಕೈಯಲ್ಲಿರುವಂಥದ್ದು ಪ್ರಚಂಡ ಯಾವುದು ಅಂದ್ರೆ ಗದಾಗ್ರ್ಯಾಂ, ತೋಳಿನಿಂದ ಎತ್ತಲಿಕ್ಕೆ ಸಾಧ್ಯವಾಗುವುದಿದ್ರೆ ಅದು ಭೀಮನಿಗೆ ಮಾತ್ರ ಅಂತ ಗದೆ ಅದು. ಎತ್ತಿದ ಮೇಲೆ ಎರಡು ಬಿತ್ತು ಅಂತ ಅರ್ಥ. ಅಂಥ ಮಿಂಚಿನ ಗದೆ ಅದು ಭೀಮನಂತಹ ವ್ಯಕ್ತಿಯ ತೋಳಲ್ಲಿ ಮಾತ್ರ ಆ ತೂಕವನ್ನ ತನ್ನ ತೂಕವನ್ನ ಹೇರ್ಲಿಕ್ಕೆ ಸಾಧ್ಯ. ಮಿಂಚಿನಂತೆ ಕೋರೈಸುವ ಈ ಗದೆ ಭೀಮಸೇನನ ತೋಳಿನಲ್ಲಿ ಬಿಟ್ಟರೆ ಬೇರೆ ಯಾರ ತೋಳಿಗೂ ಶೋಭೆ ಅಲ್ಲ. ಒಂದೋ ಅತ್ಯಂತ ದೊಡ್ಡ ಶರೀರಕ್ಕೆ ಚಿಕ್ಕ ಆಯುಧ ಆಗುತ್ತೆ ಕೆಲವೊಮ್ಮೆ ಕೆಲವರಿಗೆ, ಕೆಲವೊಮ್ಮೆ ಚಿಕ್ಕ ವ್ಯಕ್ತಿಗೆ ಅವರಿಗಿಂತ ಎತ್ತರದ ಆಯುಧ ಇಟ್ಕೊಂಡಿದ್ರೆ ಹೇಗೋ ಹಾಗೆ.
ಆದರೆ ಭೀಮಸೇನನ ತೋಳಲ್ಲಿರುವಂಥದ್ದು ಅವನಿಗೆ ಶೋಭೆ ಮಾತ್ರ ಅಲ್ಲ, ಅದು ಅವನ ಐಡೆಂಟಿಟಿಯೂ ಆಗಿ ಉಳ್ಕೊಂಡಿರುವುದಾದ್ರಿಂದಾಗಿ ಭೀಮನಾಗಿ ಗದೆಯನ್ನ ತೊಟ್ಟು ವಾಯುದೇವ ಕೃಷ್ಣಾವತಾರ ಕಾಲದಲ್ಲಿ ಉಂಟಾಗಿದ್ದ ಅರಿವುಗೇಡಿತನದ ಕೊಳೆಯನ್ನು ಕತ್ತರಿಸುವುದಕ್ಕಾಗಿ ಗದೆಯನ್ನು ಎತ್ತಿ ನಿಂತಿದ್ದ. ವಾಯುದೇವ ಅರಿವಿನ ಅಂದ್ರೆ ಜರಾಸಂಧನ ಜೊತೆಗೆ ಹೋರಾಡಿ ಅಲ್ಲೂ ಕೂಡ ಮಾತಿನಿಂದ ಅವನನ್ನು ಗೆದ್ದಿದ್ದ, ಶಾಸ್ತ್ರದ ನಿಜವಾದ ಸಾರವನ್ನ ಸಮಾಜಕ್ಕೆ ಸುರಿದಿದ್ದ. ಹೀಗೆ ಹಿಂದೆ ಗದೆ ತೊಟ್ಟು ಭೀಮನಾಗಿದ್ದ ವಾಯುದೇವನೇ ಈಗ ಜ್ಞಾನದ ಹಸಿವನ್ನ ಆಗ ಒಂದೊಂದು ಕಡೆ ವಿಶೇಷವಾದ ಕಾರ್ಯಭಾರದ ನಡುವೆ ಅದನ್ನು ಮಾಡ್ತಾ ಇದ್ರು ಭೀಮಸೇನ. ಅಂದ್ರೆ ಸಮಯ ಇದ್ದಲ್ಲಿ ಮಾಡ್ಬೋದು, ಮಾಡ್ತೇನೆ ಅಂತ ಹೋಗಿ ಕೂಡ್ಲಿಕ್ಕಾಗತ್ತಾ? ಆದ್ರೆ ಯತಿ ಹಾಗಲ್ಲ, ಅವನು ಎಲ್ಲಿ ಬೇಕಾದ್ರೂ ತನ್ನ ಅಸ್ತಿತ್ವವನ್ನ ಪ್ರಕಟಿಸುವುದಕ್ಕೆ ಸಾಧ್ಯತೆ ಇದೆ. ಅಂತಹ ಮೂಲ ರೂಪದಲ್ಲಿ ವಾಯುದೇವ, ಆಮೇಲೆ ಹನುಮ, ಆಮೇಲೆ ಭೀಮನಾದಂತಹ ಭಗವಂತನ ಭಕ್ತ ತನಗಿಂತ ಹಿರಿಯ ಯತಿಗಳಿಂದ ಪೂಜೆಗೊಳ್ಳಿಕ್ಕೆ ಶುರುವಾಯಿತು. ಆಮೇಲೆ ದಾರಿಯಲ್ಲಿ ನಡ್ಕೊಂಡು ಅಂದ್ರೆ ಉಳಿದ ಯತಿಗಳಿಂದ ಶಿಷ್ಯರಿಂದ ಪೂಜೆಗೊಂಡು ನಡ್ಕೊಂಡು ಬಂದು ನಮಗೆ ವಿದಧ್ಯಾತ್ ಅರಿವನ್ನ ನೀಡಲಿ. ಅಯಮಿಹ ವಾಯುದೇವ ಸುಮತಿಂ ವಿದಧ್ಯಾತ್. ತುಂಬು ತೋಳಿನಿಂದ ಬಂದ ದುರುಳರ ಎದೆಯನ್ನ ಬಗೆದು ಅರಿವಿನ ವಲಯದಲ್ಲಿ ನೆಮ್ಮದಿಯ ತಲೆ ಎತ್ತಿ ಬದುಕುವ ಶಕ್ತಿಯನ್ನ ಕೊಟ್ಟ ಪ್ರಾಣದೇವ ಈಗ ಮಧ್ವದೇವನಾಗಿ ನಮಗೆ ಸುಮತಿಂ ವಿದಧ್ಯಾತ್, ಒಳ್ಳೆಯ ಮತಿಯನ್ನ ಕೊಟ್ಟು ಗುರುಗಳೇ ನಮ್ಮ ತಿಳಿವನ್ನ ತಿಳಿಯಾಗಿಸಿ, ಸರಿಯಾಗಿಸಿ, ಅರಿವಿಗೇಡಿತನವನ್ನ ಮರೆಯಾಗಿಸಿ, ಉತ್ಸಾಹದ ತೊರೆಯಾಗಿಸಿ ಅಂತ ಕೇಳ್ತಾ ಇದ್ದಾರೆ.